Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತೆಯು ಹನುಮಂತನಿಗೆ ತನ್ನ ಪರಿಚಯವನ್ನು ಮಾಡಿಕೊಡುತ್ತಾ ರಾವಣನು ಅಪಹರಿಸಿಕೊಂಡು ಬಂದ ವೃತ್ತಾಂತವನ್ನು ತಿಳಿಸಿದುದು ಎಂಬ ಮೂವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಇದುವರೆಗೂ ಹನುಮಂತನು ಸೀತಾನ್ವೇಷಣೆಯನ್ನು ಮಾಡುತ್ತಾ ಸಮುದ್ರವನ್ನು ಹಾರಿ ಲಂಕೆಗೆ ಬಂದು ಅಲ್ಲಿ ಅಶೋಕವನದಲ್ಲಿ ಸೀತೆಯನ್ನು ಕಂಡವನಾಗಿ ಆಕೆಯೊಡನೆ ಬಾಂಧವ್ಯವನ್ನು ಅಂದರೆ ಮಾತನಾಡುವ ಸಲುವಾಗಿ ಅದಕ್ಕೆ ಮುನ್ನ ಶ್ರೀರಾಮನ ಕಥೆಯನ್ನು ಮಧುರವಾಗಿ ಹಾಡಿದ್ದಾನೆ. ಆ ಕಥೆಯನ್ನು ಕೇಳಿ ಆ ಕಥೆಯನ್ನು ಹಾಡುತ್ತಿರುವವನು ಒಬ್ಬ ಕಪಿ ಎಂಬುದನ್ನು ಅರಿತವಳಾಗಿ ಸೀತೆಯು ಭ್ರಾಂತಿಗೊಳಗಾಗಿ ಆತನನ್ನೇ ನೋಡುತ್ತಿದ್ದಾಳೆ. ಸೋಮತೀರಿಯ ಧ್ರುಮಾತ್ ಧ್ರುಮಾತ್ತಸ್ವ ದ್ವಿದೃ ವಿದ್ರುಮಾ ಪ್ರತಿಮಾನನಃ ವಿನೀತ ವೇಷ ಕೃಪಣ ಪ್ರಣಿಪತ್ಯೋಪ್ಯಸೃತ್ಯ ಚ ತಾಮಬ್ರವೀನ್ ಮಹಾತೇಜ ಹನುಮಾನ್ ಮಾರತಾತ್ಮಜಃ ಶಿರಸ್ಯಾಂಜಲಿ ಮಾಧಾಯ ಸೀತಾಂ ಮಧುರಯಾ ಗಿರ. ಹವಳದಂತೆ ಕೆಂಪಾದ ಮುಖವುಳ್ಳವನಾಗಿದ್ದ, ದೀನನಾಗಿದ್ದ, ಮಹಾ ತೇಜಸ್ವಿಯಾಗಿದ್ದ ವಾಯುಪುತ್ರನಾದ ಹನುಮಂತನು ಶಿಂಶುಪ ವೃಕ್ಷದಿಂದಿಳಿದು ಸೀತಾದೇವಿಯ ಬಳಿಗೆ ಬಂದು ವಿನೀತನಾಗಿ ಎರಡೂ ಕೈಗಳನ್ನು ತಲೆಯ ಮೇಲಿಟ್ಟುಕೊಂಡು ಕೈಮುಗಿಯುತ್ತಾ ಮಧುರವಾದ ಮಾತಿನಿಂದ ಹೇಳಿದನು. ನಿಷ್ಕಳಂಕಳೆ, ಪದ್ಮಪತ್ರದಂತೆ ವಿಶಾಲವಾದ ಕಣ್ಣುಗಳುಳ್ಳವಳೆ, ಮಲಿನವಾದ ರೇಷ್ಮೆಯ ವಸ್ತ್ರವನ್ನು ಉಟ್ಟಿರುವವಳೆ, ವೃಕ್ಷದ ರೆಂಬೆಯನ್ನು ಹಿಡಿದುಕೊಂಡು ನಿಂತಿರುವ ನೀನು ಯಾರು? ತಾವರೆಯ ಎಲೆಗಳಿಂದ ನೀರು ತೊಟ್ಟಿಕ್ಕುವಂತೆ ನಿನ್ನ ಕಣ್ಣುಗಳಿಂದ ದುಃಖದಿಂದ ಉಂಟಾದ ನೀರೇಕೆ ಹರಿಯುತ್ತಿದೆ? ಶೋಭನೆಯೇ, ದೇವಾಸುರ ನಾಗ ಗಂಧರ್ವ ರಾಕ್ಷಸ ಯಕ್ಷ ಕಿನ್ನರರಲ್ಲಿ ನೀನು ಯಾರಾಗಿರುವೆ? ಸುಂದರಮುಖಿಯೇ, ಏಕಾದಶರ ಏಕಾದಶ ರುದ್ರರ ಪತ್ನಿಯರಲ್ಲಿ, ಸಪ್ತ ಮರುತ್ತರ ಪತ್ನಿಯರಲ್ಲಿ, ಅಷ್ಟವಸುಗಳ ಪತ್ನಿಯರಲ್ಲಿ ನೀನು ಯಾರಾಗಿರುವೆ? ರೂಪಲಾವಣ್ಯ ಸಂಪನ್ನೆಯೇ, ನೀನೊಬ್ಬಳು ದೇವತೆಯೇ ಆಗಿರುವೆ ಎಂದು ನಾನು ಭಾವಿಸುತ್ತೇನೆ. ಸಶ್ರೇಷ್ಠವಾದ ಗುಣಗಳಿಂದಲೂ ಕೂಡಿರುವ ನಕ್ಷತ್ರಗಳಲ್ಲಿಯೇ ಶ್ರೇಷ್ಠಳಾಗಿರುವ ರೋಹಿಣಿಯೇ ನೀನಾಗಿರುವೆಯ? ಚಂದ್ರನಿಂದ ವಿಹೀನಳಾಗಿ ದೇವಲೋಕದಿಂದೇನಾದರೂ ಬಿದ್ದು ಬಿಟ್ಟಿರುವೆಯ? ಕಪ್ಪಾದ ಕಡೆಗಣ್ಣುಗಳುಳ್ಳವಳೆ, ಕೋಪದಿಂದಲೋ ಮೋಹದಿಂದಲೋ ಪತಿಗಳಾದ ವಸಿಷ್ಠರನ್ನು ಕೋಪಗೊಳಿಸಿ ಅವರಿಂದ ತಿರಸ್ಕೃತಳಾಗಿ ಬಂದಿರುವ ಮಂಗಳಮಯಿಯಾದ ಅರುಂಧತಿಯೋ ನೀನಲ್ಲವಷ್ಟೇ. ಸುಂದರವಾದ ನಡುಪ್ರದೇಶದಿಂದ ಕೂಡಿರುವವಳೆ, ಮೃಗ್ ಮಗನಾಗಲಿ ತಂದೆಯಾಗಲಿ ಅಣ್ಣ ತಮ್ಮಂದಿರಾಗಲಿ ಪತಿಯಾಗಲಿ ಈ ಲೋಕದಿಂದ ಪರಲೋಕಕ್ಕೆ ಹೋದುದಕ್ಕಾಗಿ ಅವರನ್ನು ಕುರಿತು ದುಃಖಿಸುತ್ತಿರುವೆಯ? ರೋದನಾದತಿ ರೋದನಾದತಿ ನಿಶ್ವಾಸ ನಿಶ್ವಾಸಾದ್ ಭೂಮಿ ಸಂಸ್ಪರ್ಶನಾದಪಿ ನತ್ವಾಂ ದೇವಿ ಮಹಂ ಮನ್ಯೆ ರಾಜ್ಞ ಸಂಜ್ಞಾವಧಾರಯನ್.
ಕಾರಣ ಅಳುತ್ತಿರುವುದರಿಂದಲೂ ಬಹಳವಾಗಿ ನಿಟ್ಟುಸಿರು ಬಿಡುತ್ತಿರುವುದರಿಂದಲೂ ನೆಲವನ್ನು ಮುಟ್ಟಿ ಕುಳಿತಿರುವುದರಿಂದಲೂ ಮಹಾರಾಣಿಯಲ್ಲಿ ಇರಬೇಕಾದ ಶುಭ ಚಿಹ್ನೆಗಳನ್ನು ಹೊಂದಿರುವುದರಿಂದಲೂ ನಿನ್ನನ್ನು ದೇವತೆಯೆಂದು ನಾನು ಭಾವಿಸುವುದಿಲ್ಲ. ಉತ್ತಮ ಸ್ತ್ರೀತ್ವವನ್ನು ಸೂಚಿಸುವ ಶುಭ ಲಕ್ಷಣಗಳನ್ನು ನಾನು ನಿನ್ನಲ್ಲಿ ಕಾಣುತ್ತಿದ್ದೇನೆ. ಆದ್ದರಿಂದ ನೀನು ಭೂಪಾಲನೊಬ್ಬನ ಪಟ್ಟದರಸಿಯೆಂದು ರಾಜಕನ್ಯೆಯೆಂದು ಭಾವಿಸಿದ್ದೇನೆ. ಜನಸ್ಥಾನದಲ್ಲಿ ರಾವಣನಿಂದ ಬಲಾತ್ಕಾರವಾಗಿ ಅಪಹರಿಸಲ್ಪಟ್ಟ ಸೀತಾದೇವಿಯೇ ನೀನಾಗಿದ್ದರೆ ನಿನಗೆ ಮಂಗಳವಾಗಲಿ. ನನ್ನ ಪ್ರಶ್ನೆಗಳಿಗೆ ಉತ್ತರಿಸುವ ಕೃಪೆ ಮಾಡು. ನಿನ್ನ ಮುಖವು ದೈನ್ಯದಿಂದ ಹೊಂದಿದೆ, ದೈನ್ಯವನ್ನು ಹೊಂದಿದೆ. ರೂಪವು ಅಪ್ರತಿಮವಾಗಿದ್ದು ಅಮಾನುಷವಾಗಿದೆ. ನಿನ್ನ ವೇಷವು ತಾಪಸಿಗಳಿಗೆ ಅನುರೂಪವಾಗಿದೆ. ಆದುದರಿಂದ ನೀನು ನಿಶ್ಚಯವಾಗಿಯೂ ಶ್ರೀರಾಮನ ಪತ್ನಿಯೇ ಆಗಿರುವೆಯಲ್ಲವೇ? ಸೀತಾದೇವಿಯು ಹನುಮಂತನ ಮಾತುಗಳನ್ನು ಕೇಳಿ ಶ್ರೀರಾಮ ಸ ನಾ ಶ್ರೀರಾಮನಾಮ ಸಂಕೀರ್ತನದ ಶ್ರವಣದಿಂದ ಪರಮಹರ್ಷಿತಳಾಗಿ ಶಿಂಶುಪ ವೃಕ್ಷದ ಬುಡದಲ್ಲಿದ್ದ ಮಾರುತಿಗೆ ಹೇಳಿದಳು, ಪ್ರಪಂಚದಲ್ಲಿರುವ ರಾಜಶ್ರೇಷ್ಠರಲ್ಲಿ ಅಗ್ರಗಣ್ಯನಾಗಿದ್ದ, ಸುಪ್ರಸಿದ್ಧನಾಗಿದ್ದ, ಶತ್ರು ಸೈನ್ಯವನ್ನು ಧ್ವಂಸ ಮಾಡುತ್ತಿದ್ದ ದಶರಥ ರಾಜನ ಸೊಸೆಯು ನಾನು. ವಿದೇಹಪತಿಯಾದ ಮಹಾತ್ಮನಾದ ಜನಕನ ಮಗಳು ಸೀತಾ ಎಂಬ ಹೆಸರುಳ್ಳ ನಾನು ಶ್ರೀರಾಮನ ಭಾರ್ಯೆಯು. ಸಮಾದ್ವಾದಶ ತತ್ರಾಹಂ ರಾಘವಸ್ಯ ನಿವೇಶನೆ ಭುಂಜಾನ ಮಾನುಷಾನ್ ಭೋಗಾನ್ ಸರ್ವಕಾಮ ಸಮ ಸಮೃದ್ಧಿನಿ. ಶ್ರೀ ರಾಘವನ ಅರಮನೆಯಲ್ಲಿ ನಾನು ಹನ್ನೆರಡು ವರ್ಷಗಳ ಕಾಲ ಮನುಷ್ಯ ಸಂಬಂಧವಾದ ಭೋಗಗಳೆಲ್ಲವನ್ನೂ ಅನುಭವಿಸುತ್ತಾ ಸರ್ವಕಾಮನೆಗಳ ಸಮೃದ್ಧಿಯನ್ನು ಹೊಂದಿ ಸುಖವಾಗಿದ್ದೆನು. ತತಸ್ತ್ರಯೋದಶೇ ವರ್ಷೇ ರಾಜ್ಯೇನೆ ರಾಜ್ಯೇನಿಕ್ಷ್ವಾಕುನಂದನಂ ಅಭಿಷೇಚಯಿತುಂ ರಾಜ ಸೋಪಾಧ್ಯಾಯ ಪ್ರಚಕ್ರಮೆ. ಅನಂತರ ಹದಿಮೂರನೆಯ ವರ್ಷದಲ್ಲಿ ಇಕ್ಷ್ವಾಕು ನಂದನನಾದ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಲು ದಶರಥ ರಾಜನು ಕುಲಪುರೋಹಿತರೊಡನೆ ಸಮಾಲೋಚಿಸಲು ಪ್ರಾರಂಭಿಸಿದನು. ಶ್ರೀರಾಮನ ಪಟ್ಟಾಭಿಷೇಕದ ಸಲುವಾಗಿ ಅವನು ಸಾಮಗ್ರಿಗಳನ್ನು ಸಂಗ್ರಹಿಸುತ್ತಿರುವಾಗ ಕೈಕೇಯಿ ಎಂಬ ಹೆಸರಿನ ದಶರಥನ ಪತ್ನಿಯು ಹೇಳಿದಳು, ನ ಪಿಬೇಯಂ ನ ಖಾದೇಯಂ ಪ್ರತ್ಯಹಂ ಮಮ ಭೋಜನಂ ಏಷ ಮೇ ಜೀವತಸ್ ಜೀವಿತಸ್ಯಾಂತೋ ರಾಮ ರಾಮೋ ಯದ್ಯಭಿಷಿಚ್ಯತೆ ಇತ್ ಎತ್ತದೆ ಯತ್ತದುಕ್ತಂ ತ್ವಯಾ ವಾಕ್ಯಂ ಪ್ರೀತ್ಯಾ ನೃಪತಿ ಸತ್ತಮ ತಚ್ಚೇನ್ನ ವಿತಥಂ ಕಾರ್ಯಂ ವನಂ ಗಚ್ಚತು ರಾಘವಃ. ಮಹಾರಾಜ, ನೀನು ರಾಮನಿಗೇನಾದರೂ ಪಟ್ಟಾಭಿಷೇಕ ಮಾಡಿದ್ದೇ ಆದರೆ ಇನ್ನು ಮುಂದೆ ನಾನು ಊಟವನ್ನು ಮಾಡುವುದಿಲ್ಲ, ನೀರನ್ನು ಕುಡಿಯುವುದಿಲ್ಲ. ಇದರಿಂದಲೇ ನನ್ನ ಜೀವಿತದ ಕೊನೆಯೂ ಆಗುವುದು. ನೃಪತಿ ಶ್ರೇಷ್ಠನೇ, ಹಿಂದೆ ನೀನು ನನಗೆ ಪ್ರೀತಿಯಿಂದ ಕೊಟ್ಟಿದ್ದ ವರವು ಸುಳ್ಳಾಗದಿರಬೇಕಾದರೆ ರಾಮನು ಈಗಲೇ ಕಾಡಿಗೆ ಹೋಗಲಿ.
ಸತ್ಯವಂತನಾದ ಆ ದಶರಥ ರಾಜನು ಕೈಕೇಯಿಗೆ ತಾನು ಕೊಟ್ಟಿದ್ದ ವರವನ್ನು ಸ್ಮರಿಸಿಕೊಳ್ಳುತ್ತಾ ಅವಳ ಆಗಿನ ಅತಿ ಕ್ರೂರವೂ ಅಪ್ರಿಯವೂ ಆಗಿದ್ದ ಮಾತುಗಳನ್ನು ಕೇಳಿ ಮೂರ್ಛಿತನಾದನು. ಸತ್ಯ ಧರ್ಮಗಳಲ್ಲಿಯೇ ನಿರತನಾಗಿದ್ದ ವೃದ್ಧನಾಗಿದ್ದ ಆ ರಾಜನು ಅಳುತ್ತಳುತ್ತಾ ಭರತನಿಗೆ ರಾಜ್ಯವನ್ನು ಬಿಟ್ಟುಕೊಡುವಂತೆ ಯಶೋವಂತನಾದ ಶ್ರೀರಾಮನನ್ನು ಪ್ರಾರ್ಥಿಸಿದನು. ಶ್ರೀಮಂತನಾದ ಶ್ರೀರಾಮಚಂದ್ರನು ಅಭಿಷೇಕಕ್ಕಿಂತಲೂ ಪ್ರಿಯತರವಾದ ತಂದೆಯ ಮಾತನ್ನು ಮೊದಲು ಮನಸ್ಸಿನಿಂದ ಅಂಗೀಕರಿಸಿ ಅನಂತರ ಮಾತಿನಿಂದಲೂ ಅರಣ್ಯಕ್ಕೆ ಹೋಗುವುದಾಗಿ ಹೇಳಿದನು. ದಧ್ಯಾನ್ನ ಪ್ರತಿಗೃಹೀಯಾತ್ ಸತ್ಯಂ ಬ್ರೂಯಾನ್ನ ಚಾನ್ರತಂ ಅಪಿ ಜೀವಿತ ಹೇತೋರ್ವಾ ರಾಮ ಸತ್ಯ ಪರಾಕ್ರಮಃ. ಸತ್ಯ ಪರಾಕ್ರಮಿಯಾದ ನನ್ನ ಪತಿಯು ಯಾವಾಗಲೂ ದಾನ ಕೊಡತಕ್ಕವನೇ ಹೊರತು ಪ್ರತಿಗ್ರಹಿಸತಕ್ಕವನಲ್ಲ, ಸತ್ಯವನ್ನು ಹೇಳತಕ್ಕವನೇ ಹೊರತು ಪ್ರಾಣ ಹೋಗುವ ಸಂದರ್ಭವು ಒದಗಿ ಬಂದರೂ ಪ್ರಾಣಗಳನ್ನು ಉಳಿಸಿಕೊಳ್ಳಲು ಉಳಿಸಿಕೊಳ್ಳುವ ಸಲುವಾಗಿ ಸುಳ್ಳು ಹೇಳತಕ್ಕವನಲ್ಲ. ಅನಂತರ ಮಹಾಯಶಸ್ವಿಯಾದ ಶ್ರೀರಾಮನು ಬಹುಮೂಲ್ಯವಾದ ಉತ್ತರೀಯಗಳನ್ನು ಪರಿತ್ಯಜಿಸಿ ರಾಜ್ಯವನ್ನು ಹೊಂದಬೇಕೆನ್ನುವ ಆಸೆಯನ್ನು ಮನಸ್ಸಿನಿಂದಲೂ ಪರಿತ್ಯಜಿಸಿ ತಾಯಿಯಾದ ಕೌಸಲ್ಯಾದೇವಿಗೆ ನನ್ನನ್ನೊಪ್ಪಿಸಿದನು. ಆದರೆ ನಾನು ಮಾತ್ರ ಅಯೋಧ್ಯೆಯಲ್ಲಿರಲು ಇಷ್ಟಪಡದೆ ಅವನಿಗಿಂತಲೂ ಮೊದಲೇ ಅರಣ್ಯಕ್ಕೆ ಪ್ರಯಾಣ ಹೊರಟೆನು. ನಹಿಮೇ ತೇನ ಹೀನಾಯ ವಾಸ ಸ್ವರ್ಗೇಪಿ ರೋಚತೆ. ಅವನಿಲ್ಲದೆ ನನಗೆ ಸ್ವರ್ಗವಾಸವೂ ರುಚಿಸುವುದಿಲ್ಲ. ಮಹಾಭಾಗ್ಯಶಾಲಿಯಾದ ಮಿತ್ರರಿಗೆ ಸಂತೋಷವನ್ನುಂಟು ಮಾಡುವ ಲಕ್ಷ್ಮಣನು ಅಣ್ಣನಾದ ಶ್ರೀರಾಮನನ್ನು ಅನುಸರಿಸಿ ಹೋಗುವ ಸಲುವಾಗಿ ಅವನಿಗಿಂತಲೂ ಮೊದಲೇ ದರ್ಭೆ ಮತ್ತು ನಾರುಮಡಿಗಳಿಂದ ಸಮಲಂಕೃತನಾಗಿ ಪ್ರಯಾಣ ಹೊರಟನು. ಹೀಗೆ ದೃಢವ್ರತರಾದ ನಾವು ಮೂವರು ನಮ್ಮೆಲ್ಲರಿಗೂ ಸ್ವಾಮಿಯಾಗಿದ್ದ ದಶರಥ ಮಹಾರಾಜನ ಆದೇಶವನ್ನು ಗೌರವಿಸಿ ಹಿಂದೆಂದೂ ನೋಡದಿದ್ದ ಭಯಂಕರವಾದ ಅರಣ್ಯಕ್ಕೆ ಬಂದೆವು. ದಂಡಕಾರಣ್ಯದಲ್ಲಿ ನಾವು ಮೂವರು ವಾಸ ಮಾಡುತ್ತಿದ್ದಾಗ ಮಹಾಪರಾಕ್ರಮಿಯಾದ ಶ್ರೀರಾಮನ ಭಾರ್ಯೆಯಾದ ನನ್ನನ್ನು ದುರಾತ್ಮನಾದ ರಾವಣನು ಅಪಹರಿಸಿಕೊಂಡು ಬಂದು ಇಲ್ಲಿರಿಸಿರುವನು. ರಾವಣನು ನನಗೆ ಬದುಕಿರಲು ಎರಡು ಮಾಸಗಳ ಅವಧಿಯನ್ನು ಕೊಟ್ಟಿರುತ್ತಾನೆ. ಆ ಅವಧಿಯು ಕಳೆದೊಡನೆಯೇ ನಾನು ಈ ದೇಹವನ್ನು ಪರಿತ್ಯಜಿಸುವೆನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರಕಾಂಡದಲ್ಲಿ ಮೂವತ್ತ ಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.